GanakaRanga Dharwad ಆಯೋಜಿಸಿರುವ ಪ್ರೇಮಿಗಳ ದಿನಾಚರಣೆ ಪ್ರಯುಕ್ತ ಪ್ರೇಮ ಪ್ರಸಂಗಗಳು ಹಾಸ್ಯ ಲೇಖನ ಸ್ಪರ್ಧೆ. ನನ್ನ ಲೇಖನದ ಹೆಸರು 90ಕ್ಕೆ ಬದಲಾಗಿ 30. ಭಾಸ್ಕರ್ ಎಂಬ ಹುಡುಗನು 10ನೇ ತರಗತಿ ವ್ಯಾಸಂಗ ಮಾಡುವಾಗ ಒಂದು ಹೆಣ್ಣನ್ನು ನೋಡಿದ. ಅವನು ತನ್ನ ಸ್ನೇಹಿತರೊಂದಿಗೆ ಕೂಡಿ ಆಟವಾಡುತ್ತಾ ಬೆಳೆದವನು. ಯೌವನದ ವಯಸ್ಸಿನಲ್ಲಿ ಆತನಿಗೆ ಯಾವುದೇ ಆಕರ್ಷಣೆ ಇಲ್ಲದಿದ್ದರೂ ತನ್ನ ಸ್ನೇಹಿತರ ಬಲವಂತಿಕೆಗಾಗಿ ಯಾವುದೋ ಒಂದು ಹೆಣ್ಣನ್ನು ನೋಡಿ ಪ್ರೀತಿಸುವ ಭಾವ ಮೂಡಿತು. ಅದು ಸಮಯ ಮುಗಿದಂತೆ ಹೆಸರು ತಿಳಿಯದೆ, ಊರು ಅರಿಯದೆ, ಯಾವುದೋ ಹೆಸರಿನ ಯಾವುದೋ ಊರಿನ ಒಬ್ಬರೆಂದು ಭಾವಿಸಿ ನೋಡುವುದು ಮಾಡುತ್ತಿದ್ದ. ಹೀಗೆ ವರ್ಷವೆಲ್ಲ ಕಳೆದ ನಂತರ ಪರೀಕ್ಷೆಯಲ್ಲಿ ಇಬ್ಬರು ಒಂದೇ ರೂಮಿನಲ್ಲಿ ಪರೀಕ್ಷೆಗೆ ಬರಬೇಕಾಯಿತು. ಆದರೆ ಅವರು ಒಬ್ಬರನ್ನೊಬ್ಬರು ಮಾತನಾಡಿಸಲಿಲ್ಲ. ಕನ್ನಡದ ಪರೀಕ್ಷೆ ಮುಗಿಯಿತು. ಗಣಿತದ ಪರೀಕ್ಷೆಗೆ ಎಲ್ಲರೂ ಬಂದು ಪರೀಕ್ಷೆಯ ಕೊಠಡಿಯಲ್ಲಿ ಕುಳಿತಿದ್ದರು. ಪರೀಕ್ಷೆಯ ಮೇಲ್ವಿಚಾರಕರು ಪ್ರಶ್ನೆ ಪತ್ರಿಕೆಯನ್ನು ಹಂಚಿದ ನಂತರ ಅದನ್ನು ಓದುತ್ತಾ ಇದ್ದ ಸಂದರ್ಭದಲ್ಲಿ ಪ್ರೀತಿಸಿದ ಹುಡುಗಿ, ಭಾಸ್ಕರ, ಈ ಪ್ರಶ್ನೆಗೆ ಉತ್ತರವೇನು ಎಂದು ಕೇಳಿದರು. ಅಲ್ಲಿಯವರೆಗೂ ಆಕೆಯ ಧ್ವನಿಯನ್ನೇ ಕೇಳದಾತ ಕೇಳಿದ ಒಂದು ಪ್ರಶ್ನೆಗೆ ಉತ್ತರಿಸುತ್ತಾ ಇದ್ದನು. ಅದರೊಂದಿಗೆ ಅಕ್ಕಪಕ್ಕದಲ್ಲಿರುವವರೆಲ್ಲರೂ ಸಹ ಕೇಳಲು ಪ್ರಾರಂಭಿಸಿದರು. ಅವರೆಲ್ಲರಿಗೂ ಉತ್ತರಿಸುತ್ತಾ ಕುಳಿತ. ಆಗ ಒಂದು ಬೆಲ್ ಬಾರಿಸಲಾಯಿತು. ಅಂದರೆ ಪರೀಕ್ಷೆ ಮುಗಿಯಲು ಇನ್ನರ್ಧ ಗಂಟೆ ಬಾಕಿ ಇದೆ ಎಂದು. ಅಂದರೆ ಅಲ್ಲಿಯವರೆಗೂ ಒಂದೂ ಪ್ರಶ್ನೆಗೆ ಉತ್ತರಿಸದ ಭಾಸ್ಕರನು ಪ್ರೀತಿಸಿದವಳ ಮೊದಲ ಮಾತಿನ ಮೋಡಿಗೆ ಬಲಿಯಾಗಿ ಉತ್ತರವು ಗೊಂದಲಕ್ಕೆ ಒಳಗಾಗಿ ಸರಿಯಾಗಿ ಉತ್ತರಿಸಲಾಗದೆ ತೋಚಿದ್ದು ಗೀಚಿ 90 ಪಡೆಯಬೇಕಾದಂಥ ಭಾಸ್ಕರನು 30ಗೆ ತೃಪ್ತಿಯಾದನು. ಭಾವಜೀವಿ ಭಾರ್ಗವ, ಕನ್ನಡ ಉಪನ್ಯಾಸಕರು, ಅದ್ವಿತೀಯ ಪದವಿ ಪೂರ್ವ ಕಾಲೇಜು, ಹೊಸಕೋಟೆ.